ಶರಣಯ್ಯ, ನೀವು ಎಲ್ಲಿಂದ ಬಂದಿರಿ?
ಹೇಳಿ. ನಾವು ದೇವಪುರದಿಂದ ಬಂದ್ವಿ.
ದೇವಪುರದ ಬಂದಿದ್ದೀರಾ. ದೀಕ್ಷಾ ಆಯ್ತು ಈಗ ನಿಮಗೆ?
ಹಾಂ, ದೀಕ್ಷೆ ಆಗಿದೆ.
ಈಗ ಏನು ನಿಮ್ಮ ಅನುಭವ ಏನು?
ಅನುಭವ ಅಂದರೆ ಒಂಥರ ಗಾಳಿಯಲ್ಲಿ ತೇಲ್ದಂಗೆ ಮತ್ತು ಒಂಥರ ಮೈಯೆಲ್ಲ ಬಿಸಿ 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 ಬಿಸಿ, ಒಂಥರ ಏನೋ ಒಂದು ದೇಹದಲ್ಲಿ ಅವಸ್ಥೆ ಇದೆ, ಅವಸ್ಥೆ ಇದೆ. ಮೈಯಲ್ಲಿ ಒಂಥರ ಸುಸ್ತನ್ನೋದಿತ್ತು ಇಲ್ಲಿ ಬರುವಾಗ. ಇದು ತಕ್ಷಣ ಬಂದ ತಕ್ಷಣ ಏನೋ ಒಂಥರ ಹಗುರಾದಂಗೆ ಆಗಿದೆ.
ರಿಲ್ಯಾಕ್ಸ್ ಆಗೈತಲ್ಲ?
ಹೌದು.
ಹಗುರಾಗೈತಿ, ರಿಲ್ಯಾಕ್ಸ್ ಆಗೈತಿ.
ಹಾಂ.
ಒಂದು ಏನೋ ಒಂದು ಶಕ್ತಿ ಒಳಗಡೆ ಪ್ರವೇಶ ಆತು ಅಂತ ಭಾವ ಬಂತೇನು?
ಬಂತು. ಮೈ ಬಿಸಿ ಆದಂಗೆ ಹಿಂಗೆ ಇಳಿತಾ ಇರ್ತದೆ ಇಲ್ಲಿ. ಹಿಂಗೆ ಮಾಡಿ ಇಳ್ದಂಗೆ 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 ಆಗಿ ಮೈಯಲ್ಲಿ ಒಂಥರ
ಅನ್ನಿಸ್ತಲ್ಲ?
ಅನ್ನಿಸ್ತದೆ.
ಓಕೆ. ಹ್ಞೂ. ನಾಗರಾಜ್.
ನಮಸ್ತೆ ಸರ್.
ಹಾಂ, ಹೇಳ್ರಪ್ಪ.
ಸುರಪುರ ತಾಲೂಕಿನ ದೇವಪುರದಿಂದ ಬಂದಿರತಕ್ಕಂಥವ್ರಿ ನಾವು. ನಿಮ್ಮ ಕಡೆ ದೀಕ್ಷೆ ತಗೋಬೇಕಂತೇಳಿ.
ಹ್ಞೂ.
ನೀವು ಕೊಟ್ಟಂಥ ಒಂದು ದೀಕ್ಷೆದ ಅನುಭವ ಯಾವ ರೀತಿಯಾಗಿತ್ತು ಅಂತೇಳಿ ಅಂತಂದರೆ, ಕಣ್ಣು ಮುಚ್ಚಿದಾಗ ಮತ್ತು ನೀವು ನಮಗೆ ದೀಕ್ಷೆ ಕೊಡಬೇಕಾದ್ರೆ ನಮಗೊಂದು ಎಲ್ಲೋ ಒಂದು ಯಾವುದೋ ಒಂದು ಲೋಕದಲ್ಲಿ ತೇಲಾಡ್ದಂಗೆ ಅನುಭವ ಆಗ್ತಾ ಇತ್ತು ರೀ. ಒಂದೇನೋ ಒಂದು ನಮ್ಮ ದೇಹದಲ್ಲಿ ಪ್ರವೇಶ ಮಾಡಿದ ಆ ಥರ ಅನುಭವ ಆಗ್ತಾ ಇತ್ತು. ಗಾಳಿಯಲ್ಲಿ ತೇಲಿದ ಥರ ಅನುಭವ ಆಗ್ತಾ ಇತ್ತು. ಕಣ್ಣು ಮುಚ್ಚಿದಾಗ ಸುಮಾರು ಕಲರ್ಗಳನ್ನು ನೋಡಿದ ಅನುಭವಗಳು ಆಗ್ತಾ ಇತ್ತು.
ಕಂಟ್ರೋಲ್.
ಒಬ್ಬ ವ್ಯಕ್ತಿ ಕಣ್ಣುಗಳನ್ನು ಮಾತ್ರ ಕಾಣಿಸ್ತಾ ಇತ್ತು. ಆ ಥರ ಅನುಭವ ನಮ್ಗೆ ಆಯ್ತು ರೀ ಅಜ್ಜರ. ಈ ಥರ ಒಂಥರ ಅದ್ಭುತ ಅನುಭವ ಅಂತ ಅನಿಸ್ತ್ರಿ ಅಜ್ಜರ ಅದು.
ಎಂದಾದರೂ ಈ ಥರ ಅನುಭವ ಆಗಿತ್ತೆ ನಿಮ್ಗೆ?
ಇಲ್ಲ ರೀ ಅಜ್ಜರ, ಈ ಥರ ಅನುಭವ ಆಗಿರ್ಲಿಲ್ಲ ರೀ ಯಾವಾಗಲೂ.
ಹ್ಞೂ.
ಅನುಭವ ಆಗಿರ್ಲಿಲ್ಲ ರೀ ಯಾವತ್ತೂ ಈ ಥರ ಅನುಭವ ರೀ.
ತುಂಬ ಸಂತೋಷ ಇಬ್ಬರಿಗೂ.
ಭಾಳ ಇಲ್ಲಿ ನಿಮ್ಮ ಕಡೆ ದೀಕ್ಷೆ ತಗೊಂಡಿರೋದಕ್ಕೆ ಭಾಳ ಖುಷಿ ಅನಿಸ್ತಾ ಇದೆ ರೀ ಅಜ್ಜರ. ಏನೋ ಒಂದು ಚೈತನ್ಯ, ಏನೋ ಒಂದು ಶಕ್ತಿ ಬಂದಂಗೆ ಅನಿಸ್ತಾಗತ್ತೆ ರೀ ಅಜ್ಜರ ಈಗ.
ಭಾಳ ಸಂತೋಷ.
ಎಷ್ಟು ಹೇಳಿದ್ರೂ ಕಡಿಮೆನೇ ರೀ, ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ ರೀ ಅಜ್ಜರ ಅದು.
ಹೌದು, ಶಬ್ದಗಳಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಅನುಭವ ಆಗಿರ್ತದೆ.
ಹೌದು, ಅನುಭವ ಆಗೈತ್ರಿ ಅಜ್ಜರ.
ಹೌದಲ್ರಿ?
ಹೌದ್ರಿ ಅಜ್ಜರ.
ಅನುಭವ ಆಗೈತಿ ಇಬ್ಬರಿಗೂ.
ಅದು ಯಾವ ಥರ ಅಂತ ಅಂತಂದ್ರೆ, ನಾವು ಬರ್ಬೇಕಾದ್ರೆ ಒಂದು ಏನೋ ಮೈಯಲ್ಲಿ ಏನೋ ಒಂದು ಭಾರ ಹೊತ್ಕೊಂಡು ಬಂದಂಗೆ ಅನಿಸಿತ್ರಿ. ಫುಲ್ಲು ಒಂಥರ ಪೂರಾ ಎನರ್ಜಿ ಬಂದಂಗೆ ಆಗೈತ್ರಿ ಅಜ್ಜರ. ಈಗ ಇಲ್ಲಿ ಎನರ್ಜಿ ಬಂದು ಫುಲ್ ಆಕ್ಟಿವ್ ಆಗಿದ್ದೀವಿ ಅಂತ ಅನಿಸ್ತಾ ಇದ್ರಿ ಅಜ್ಜರ ಈ ಸುದ್ದ.
ಭಾಳ ಭಾಳ ಸಂತೋಷ. ಸಾಧನಾ ಮಾರ್ಗದಾಗ ಹೋಗ್ರಿಪ್ಪ. ಹ್ಞೂ.
ಆಯ್ತು ರೀ ಸರ್.
ಸಾಧನ ಮಾಡ್ಕೋರಿ, ಸಿದ್ಧಿ ಮಾಡ್ಕೋರಿ, ನಾಲ್ಕು ಜನಕ್ಕೆ ಇದರಿಂದ ಉಪಯೋಗ ಆಗಲಿ.
ಆಯ್ತು ರೀ ಸರ್.
ಸದ್ಯ ನೀವು
ನಿಮ್ಮ ಆಶೀರ್ವಾದದಿಂದ ಒಳ್ಳೆಯವರಿಗೆ, ಜನರಿಗೆ ಒಳ್ಳೆಯದನ್ನ ಮಾಡುವಂತ ಮಾರ್ಗಕ್ಕಾಗಿ ಬಂದಿರೋರು ಅಜ್ಜರ.
ಹಾಂ,
ನಾವು ಸಾಧಕರಾಗಿದ್ದೀವಿ. ಆದ್ರೆ ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದದಿಂದ ನಾವು ಇನ್ನೂ ಅದನ್ನು ಏನು ಸ್ವಲ್ಪ ಜನರಿಗೆ ಒಳಿತನ್ನು ಮಾಡುವಂತ ಶಕ್ತಿ ನಿಮ್ಮಿಂದ ಆಗ್ಲಿ ಅಂತ ನಾವು ಬಯಸ್ತೀವಿ ಅಜ್ಜರ.
ಖಂಡಿತ ಖಂಡಿತ.
ಸಾಕ್ರಿ.
ಇದನ್ನು ಸಿದ್ಧಿ ಮಾಡಿಕೊಂಡು ಸ್ಯಾಂಡ್ವಿಚ್ ಹೀಲಿಂಗ್ ಮಾಡೋಕೆ ಕಲಿತ್ರಪ್ಪ ಅಂತಂದ್ರೆ ಬೇಕಾದ ಕ್ರಿಯೇಟ್ ಮಾಡ್ಬೋದು.
ಸರಿ. ಆಯ್ತು ರೀ. ಆಯ್ತು ರೀ.
ಹ್ಞೂ.
ಒಳ್ಳೇದಾಗಲಿ.
ಆಯ್ತು.
ಏನು ಸಾಧನ ಮಾಡ್ತೀರ? ಸಾಧನಾ ಮಾರ್ಗದಾಗ ಅದಿರಿ ಈಗ?
ಹೌದು.
ಸಾಧನೆ ಮಾಡ್ತಾ ಇದೀವಿ ರೀ.
ಯಾವ್ದು ಆಶ್ರಮ ಇದೆಯೋ ಏನಿದೆಯೋ?
ಆಶ್ರಮ ಇಲ್ರಿ ಅಜ್ಜರ, ನಮ್ಮ ಪರಂಪರೆಯಿಂದ ಬಂದಿರತಕ್ಕಂಥದ್ದು ಒಂದು ನಮ್ಮ ತಂದೆಯವರು ಒಂದು ದೇವರ ಸೇವೆ ಮಾಡ್ಕೊಂತ ಬಂದಿರತಕ್ಕಂಥವ್ರಿ.
ಹ್ಞೂ
ಜನರಿಗೆ ಒಂದು ಏನು ಅಂತಂದ್ರೆ ಒಂದು ನಿಂಬೆ ಹಣ್ಣು ಮತ್ತು ಬೂದಿ ಅಂತೇಳಿ ಅದನ್ನು ಕೊಟ್ಟು ಜನರಿಗೆ ಉದ್ಧಾರ ಮಾಡುವಂಥದ್ದು.
ಹ್ಞೂ
ಸಾಕಷ್ಟು ಜನ ನಮ್ಮ ಕಡೆನೇ ಬರ್ತಾರೆ.
ಹ್ಞೂ
ಅಂಥವ್ರಿಗೆ ನಮ್ಮ ತಂದೆ ಮತ್ತು ನಮ್ಮ ಮುತ್ತಿಯವ್ರ ಕಾಲದಿಂದನೂ ಮಾಡ್ಕೊಂತ ಬಂದಿರೋರು. ಅದೇ ಪೀಳಿಗೆಯಲ್ಲಿ ನಾವು ಮಾಡ್ಕೊಂತ ಬರ್ತಾ ಇದೀವಿ. ಸುಮಾರು ಜನರು ನಮ್ಮ ಕಡೆನೇ ಬರ್ತಾ ಇದ್ದಾರೆ. ಅವರಿಗೆ ಇನ್ನೂ ಒಳಿತನ್ನ ಆಗ್ಲಿ, ಇನ್ನೂ ಹೆಚ್ಚಿನ ಶಕ್ತಿ ಸಿಗ್ಲಿ, ಇನ್ನೂ ಜಾಸ್ತಿ ಒಳ್ಳೆಯದನ್ನು ಬಯಸಬೇಕು, ಆರೋಗ್ಯವಂತರಾಗಿರ್ಬೇಕು ಜನಸಂಖ್ಯೆ, ಜನರೆಲ್ಲರಿಗೂ ಒಳ್ಳೇದಾಗಬೇಕು. ಅವರ ಕಷ್ಟ ಮನೆ ಸಮಸ್ಯೆಯಿಂದ ಹಿಡಿದು ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಎಲ್ಲರಿಗೂ ಒಳ್ಳೆ ರೀತಿಯಿಂದ ಆಗ್ಬೇಕು ಅನ್ನೋ ಬಯಕೆ ಇಟ್ಕೊಂಡು ನಾವು ನಿಮ್ಮಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ತಗೊಂಡು ಹೋಗ್ಬೇಕಂತ ವಿಚಾರದಿಂದ ನಿಮ್ಮ ಕಡೆ ದೀಕ್ಷೆ ತೊಗೊಳಕ್ ಬಂದಿರೋದ್ರ ಆಯ್ತಾರೆ.
ನೀವು ಬಂದ ಉದ್ದೇಶ ಸಫಲ ಆತ?
ಸಫಲ ಆಯ್ತು ರೀ ಸರ್.
ಈಡೇರ್ತಾ?
ಖುಷಿ ಅನಿಸ್ತದೆ ರೀ ಸರ್ ಈಗ.
ಖಂಡಿತ. ಹಾಂ, ಇನ್ನು ಈಗ ಮೊದಲಿದ್ದದ್ದೇ ಬೇರೆ, ಇನ್ಮೇಲೆ ಆಗಿದ್ದ ಬೇರೆ.
ಹಾಂ ರೀ. ಹೌದು ರೀ. ಆಯ್ತು ರೀ ಸರ್.
ಇದನ್ನು ಈ ಚಮತ್ಕಾರ ನೋಡ್ರಿ.
ಆಯ್ತು ರೀ ಸರ್.
ಹ್ಞೂ, ಚಮತ್ಕಾರ ಘಟಿಸ್ತದೆ.
ಆಯ್ತು ರೀ.
ಹಾಂ, ನಿಮ್ಮ ಬದುಕಿನೊಳಗೆ ಚಮತ್ಕಾರ ಘಟಿಸ್ತದೆ.
ಆಯ್ತು ರೀ ಸರ್.
ಹ್ಞೂ, ಒಳ್ಳೇದಲ್ರಿಪ್ಪ.
ಆಯ್ತು.